ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಇವತ್ತಿಂದ ಜಾರಿಗೆ ಬರ್ತಾ ಇದೆ GreaterBengaluruAuthority. ಇನ್ಮೇಲೆ BBMP ಇರಲ್ಲ, GBA ಅಂತ ಇರ್ತದೆ. ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿನಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ನಾನು ಅಧ್ಯಕ್ಷನಾಗಿರ್ತೀನಿ. ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take a decision. ಇವತ್ತಿಂದ ಜಾರಿಗೆ ಬರ್ತಾ ಇದೆ GreaterBengaluruAuthority. ಇನ್ಮೇಲೆ BBMP ಇರಲ್ಲ, GBA ಅಂತ ಇರ್ತದೆ. ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿನಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ನಾನು ಅಧ್ಯಕ್ಷನಾಗಿರ್ತೀನಿ. ಅಧ್ಯಕ್ಷನಾಗಿ ನಾವು ಇನ್ನೂ ಒಂದು ಮೀಟಿಂಗ್ ಮಾಡಿದ ಮೇಲೆ will take a decision. ಇವತ್ತಿಂದ ಜಾರಿಗೆ ಬರ್ತಾ ಇದೆ GreaterBengaluruAuthority. ಇನ್ಮೇಲೆ BBMP ಇರಲ್ಲ, GBA ಅಂತ ಇರ್ತದೆ. ಅದನ್ನ ಎರಡೂ ಸದನಗಳಲ್ಲಿ ಪಾಸಾಗಿದೆ. ರಾಜ್ಯಪಾಲರು ಅದಕ್ಕೆ ಅಂಕಿತ ಹಾಕಿದ್ದಾರೆ. ಸೊ ಅದು ಕಾನೂನು ಇವತ್ತಿನಿಂದ ಜಾರಿಗೆ ಬರ್ತದೆ. ಸೊ ಅದು ಇನ್ಮೇಲೆ ಬೆಂಗಳೂರು ಗ್ರೇಟರ್ ಬೆಂಗಳೂರಾಗಿ ನಾನು ಅಧ್ಯಕ್ಷ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.